ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇವತ್ತು ನಾವು ಮಕ್ಕಳು ಇಷ್ಟಪಟ್ಟು ತಿನ್ನುವಂಥ French fry ರೆಸಿಪಿಯನ್ನು ಮಾಡುವ. ಹೊರಗಡೆಗಿಂತ ತುಂಬ ರುಚಿಯಾಗಿರ್ತದೆ, ಹಾಗೆ ಕ್ರಿಸ್ಪಿಯಾಗಿ ಬರ್ತದೆ. ಒಮ್ಮೆ ಟ್ರೈ ಮಾಡಿ ನೋಡಿ. ನಾನು ಇಲ್ಲಿ ಒಂದು ದೊಡ್ಡ ಆಲೂಗಡ್ಡೆಯನ್ನು ತಗೊಂಡಿದ್ದೇನೆ. ಹಾಗೆ ಅದರ ಸಿಪ್ಪೆಯನ್ನು ತೆಗೆದುಕೊಂಡು ಆಲೂಗಡ್ಡೆಯ ಈ ಸೈಡನ್ನೆಲ್ಲ ಕಟ್ ಮಾಡಿಕೊಂಡು ನೋಡಿ ಈ ರೀತಿ ಕಟ್ ಮಾಡಿಕೊಳ್ಬೇಕು. ತುಂಬ ದಪ್ಪಗಿರಬಾರ್ದು, ಹಾಗೆ ತುಂಬ ಸಪ್ಪರ ಕೂಡ ಇರಬಾರ್ದು. ನೋಡಿ ಈ ರೀತಿ ಕಟ್ ಮಾಡಿಕೊಳ್ಳಿ. ಕಟ್ ಮಾಡಿದ ಪೀಸನ್ನು ಒಂದು 5 ನಿಮಿಷ ಕೋಲ್ಡ್ ವಾಟರಲ್ಲಿ ಹಾಕಿಡಬೇಕು. ನೋಡಿ ಇಲ್ಲಿ ಕೋಲ್ಡ್ ವಾಟರಲ್ಲಿ ಒಂದು 5 ನಿಮಿಷ ಹಾಕಿಡಿ. ನಂತರ ಒಂದು ಪಾತ್ರೆಯಲ್ಲಿ ಸ್ವಲ್ಪ ನೀರಿಟ್ಟು ಅದು ಬಿಸಿ ಆಗುವವರೆಗೆ ಇಟ್ಟು ಅದಕ್ಕೆ 1 ಸ್ಪೂನ್ ಉಪ್ಪು ಹಾಗೆ ಒಂದು ಅರ್ಧ ಲಿಂಬೆ ಹುಳಿಯನ್ನು ಹಾಕಬೇಕು. ಹಾಗೆ ನೀರು ಸ್ವಲ್ಪ ಬಿಸಿಯಾದ ನಂತರ ಈ ಆಲೂಗಡ್ಡೆಯನ್ನು ಮಿಕ್ಸ್ ಮಾಡಿ ಸ್ವಲ್ಪ ಒಂದು ತುಂಬ ಬೇಯಲಿಕ್ಕೆ ಇಲ್ಲ. ನೋಡಿ ನಾವು ಬೆಂಡು ಮಾಡುವಾಗ ಕಟ್ಟಾಗಲಿಕ್ಕೆ ಬಾರ್ದು ಪೀಸ್. ಅಲ್ಲಿ ತನಕ ನಾವು ಸ್ವಲ್ಪ ಬಿಸಿನೀರಲ್ಲಿ ಒಂದು 5 ನಿಮಿಷ ಇಟ್ಕೊಂಡು ನಂತರ ನೀರಿನಿಂದ ತೆಗೆದು ಒಂದು 1 ಗಂಟೆಗಳ ಕಾಲ ಫ್ಯಾನಿನ ಅಡಿಯಲ್ಲಿ ತಣ್ಣಗಾಗಲಿಕ್ಕೆ ಬಿಡಬೇಕು. ನಂತರ ಇದಕ್ಕೆ ಒಂದು 2 ಸ್ಪೂನು ಕಾರ್ನ್ಫ್ಲೋರ್ ಪೌಡರನ್ನು ಸೇರಿಸಿ ಹೀಗೆ ಮಿಕ್ಸ್ ಮಾಡಿಕೊಳ್ಬೇಕು. ಇಲ್ಲಿ ಎಣ್ಣೆ ಕಾದಿದೆ. ಕಾದ ಎಣ್ಣೆಗೆ ಬಿಡಿ ಬಿಡಿಯಾಗಿ ಪೊಟೊಟೊ ಪೀಸನ್ನು ಹೀಗೆ ಎಣ್ಣೆಯಲ್ಲಿ ಬಿಡಬೇಕು. ಸಣ್ಣ ಉರಿಯಲ್ಲಿ ಕಾಯಿಸ್ಕೊಳ್ಳಿ. ಒಂದು 5 ನಿಮಿಷ ಕಾಯ್ದ ನಂತರ ಹೀಗೆ ತಣ್ಣಗೆ ಆಗಲಿಕ್ಕೆ ಬಿಡ. ಫುಲ್ ತಣ್ಣಗೆ ಆದ ನಂತರ ಎರಡನೇ ಬಾರಿ ಡೀಪ್ fry ಮಾಡಬೇಕು. ಸಣ್ಣ ಉರಿಯಲ್ಲಿ ಇಟ್ಕೊಳ್ಳಿ. ಇವಾಗ ಸೆಕೆಂಡ್ ಟೈಮಲ್ಲಿ ಡೀಪ್ fry ಮಾಡಿಕೊಳ್ಳಿ. ಅಲ್ಲದೆ ಫಸ್ಟು fry ಮಾಡಿದ ನಂತರ ನಿಮಗೆ ಇದನ್ನು ಸ್ಟೋರೇಜ್ ಕೂಡ ಮಾಡಿಡ್ಬೋದು. ನಿಮಗೆ ಯಾವಾಗ ಬೇಕಾದರೂ ಡೀಪ್ fry ಮಾಡಿಕೊಂಡು ತಿನ್ನಲಿಕ್ಕೆ ಆಗ್ತದೆ. ನೋಡಿ ಇಲ್ಲಿ ಗೋಲ್ಡನ್ ಬ್ರೌನ್ ಆಗೋ ಕಲರ್ ಬರುವ ತನಕ ಇದನ್ನು ಸ್ವಲ್ಪ ಸಣ್ಣ ಉರಿಯಲ್ಲಿ ಕಾಯಿಸಿ ನೋಡಿ ಕ್ರಿಸ್ಪಿಯಾಗಿ ಬರ್ತದೆ. ಹಾಗೆಯೇ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ಹೀಗೆಯೇ thank you.